Hi friends, welcome back to my channel. ಇವತ್ತು ನಾವು ರವೆ ಉಪ್ಪಿಟ್ಟು ಮಾಡೋಣ. ಬಟಾಣಿ ಕಾಳನ್ನ ಹಾಕಿ ತುಂಬ ಟೇಸ್ಟಿಯಾಗಿರ್ತದೆ. ಮಕ್ಳಿಗಂತೂ ಭಾಳ ಇಷ್ಟಪಟ್ಟು ತಿಂತಾರೆ ಈ ರವೆ ಉಪ್ಪಿಟ್ಟನ್ನ. ಒಂದು ಸಲ ಈ ರೀತಿ ಮಾಡ್ಕೊಳ್ಳಿ, ತುಂಬ ಇಷ್ಟಪಟ್ಟು ತಿಂತಾರೆ. ಉದುರುದ್ರಾಗಿ ತುಂಬ ಟೇಸ್ಟಿಯಾಗೂ ಇರ್ತದೆ. ಬನ್ನಿ, ಈ ರುಚಿಕರವಾದ ಬಟಾಣಿ ಉಪ್ಪಿಟ್ಟನ್ನ ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ಇಲ್ಲಿ ಒಂದು ಐದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀವಿ ನಾವು. ಒಂದು ಕಪ್ಪಷ್ಟು ಬಟಾಣಿ ಕಾಳನ್ನ ಸುಲ್ಕೊಂಡಿದ್ದೀವಿ. ಖಾರಕ್ಕೆ ಹಸಿಮೆಣಸಿನ್ಕಾಯಿ, ಒಂದು ಇಂಚು ಶುಂಠಿನ ಜಜ್ಕೊಂಡಿದ್ದೀವಿ, ಕರಿಬೇವು ಸ್ವಲ್ಪ, ಒಂದು ಕಡ್ಡಿ ಸ್ವಲ್ಪ ಕೊತ್ತಂಬರಿ. ಒಗ್ಗರಣೆ ಮಾಡೋದಕ್ಕೆ ಒಂದು ಕಡಾಯಿ ಇಟ್ಕೊಳ್ಳಿ. ಅದರಲ್ಲಿ ಒಂದು ಐದು ಸ್ಪೂನಷ್ಟು ಎಣ್ಣೆನ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆನ ಸೇರಿಸ್ಕೊಳ್ಳಿ. ಸಾಸಿವೆ ಜೀರಿಗೆ ಎಲ್ಲ ಚಟಪಟ ಅಂತ ಸಿಡಿಬೇಕು ಚೆನ್ನಾಗಿ. ಯಾವುದೇ ಅಡುಗೆ ಮಾಡಬೇಕಂದ್ರೂ ನಾವು ಇಲ್ಲಿ ಸಾಸಿವೆ ಜೀರಿಗೆ ಎಲ್ಲ ಸಿಡಿಬೇಕು. ಉದ್ದಿನಬೇಳೆ ಕಡಲೆಬೇಳೆ ಒಂದೊಂದು ಸ್ಪೂನಷ್ಟು ಸೇರಿಸ್ಕೊಳ್ಳಿ. ಉದ್ದಿನಬೇಳೆ ಕಡಲೆಬೇಳೆ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ ಎಣ್ಣೆಯಲ್ಲಿ. ನೋಡಿ, ಸಾಸಿವೆ ಎಲ್ಲ ಹಾಕಿದ್ಮೇಲೆ ಸ್ವಲ್ಪ ಉದ್ದಿನಬೇಳೆ ಕಡಲೆಬೇಳೆನ ಸೇರಿಸ್ಕೊಂಡಿದ್ದೀವಿ. ಸ್ವಲ್ಪ ಗರಂ ಮಸಾಲ ಪೌಡ್ರು, ಸ್ವಲ್ಪ ಹಸಿಮೆಣಸಿನ್ಕಾಯಿ, ಕರಿಬೇವು ಎಲ್ಲವನ್ನು ಹಾಕಿ ಚೆನ್ನಾಗಿ ಒಗ್ಗರಣೆ ಮಾಡ್ಕೊಳ್ಳಿ. ಹಸಿಮೆಣಸಿನ್ಕಾಯಿ ಕರಿಬೇವೆಲ್ಲ ಫ್ರೈ ಆಗಬೇಕು, ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಕಟ್ ಮಾಡ್ಕೊಂಡಿದ್ದೀವಂತ ಇರುವಂಥ ಈರುಳ್ಳಿನ ಸಣ್ಣದಾಗಿ ಈರುಳ್ಳಿನೆಲ್ಲ ಚೆನ್ನಾಗಿ ಕಟ್ ಮಾಡ್ಕೊಂಡಿದ್ದೀವಿ. ಅದು ಒಂದು ಬೌಲಷ್ಟು ಉಪ್ಪಿಟ್ಟು ಉಪ್ಪಿಟ್ಟಿಗೆ ಬಟಾಣಿ ಕಾಳು ಹಾಕ್ತಾಯಿದ್ದೀವಿ. ಬೇಕಂದರೆ ವೆಜಿಟೇಬಲ್ಸು ಸಹ ಸೇರಿಸ್ಕೊಬೋದು. ನಾವಿಲ್ಲಿ ವೆಜಿಟೇಬಲ್ನ ಸ್ಕಿಪ್ ಮಾಡಿಕೊಂಡು ಬರೀ ಬಟಾಣಿ ಕಾಳನ್ನ ಹಾಕ್ಕೊಂಡಿದ್ದೀವಿ. ಈಗ ಟೊಮ್ಯಾಟೊ ಟೊಮ್ಯಾಟೊ ಒಂದು ದೊಡ್ಡದು ಟೊಮ್ಯಾಟೊ ಕಟ್ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಏನು ಬೇಕಾಗಿಲ್ಲ. ಎಲ್ಲವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ಒಂದು ಹತ್ತು ನಿಮಿಷ ಕಾಲ ಚೆನ್ನಾಗಿ ಈ ಈರುಳ್ಳಿ ಟೊಮೊಟೊ ಎಲ್ಲ ಬಟಾಣಿ ಕಾಳೆಲ್ಲ ಚೆನ್ನಾಗಿ ಬೇಯಬೇಕಲ್ಲ, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಎಣ್ಣೆಯಲ್ಲಿ. ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು.
ನೋಡಿ, ಇವಾಗ ಒಗ್ಗರಣೆ ಚೆನ್ನಾಗಿ ಬೇಯ್ತಾ ಇದೆ. ಇಲ್ಲಿ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಗರಂ ಮಸಾಲ, ಕರಿಬೇವು, ಹಸಿಮೆಣಸಿನ್ಕಾಯಿ, ಶುಂಠಿ, ಈರುಳ್ಳಿ, ಟೊಮ್ಯಾಟೊ, ಬಟಾಣಿ ಎಲ್ಲವನ್ನು ಒಟ್ಟಿಗೆ ಹಾಕ್ಕೊಂಡು ನಾವು ಇಲ್ಲಿ ಎಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀವಿ. ನಿಮಗೆ ರುಚಿಗೆ ಎಷ್ಟು ಉಪ್ಪು ಬೇಕನ್ಸುತ್ತೋ ಅಷ್ಟು ಉಪ್ಪನ್ನ ಸೇರಿಸ್ಕೊಳ್ಳಿ, ಜಾಸ್ತಿ ಉಪ್ಪನ್ನ ಸೇರಿಸ್ಕೊಬೇಡಿ. ನೀವೆಷ್ಟು ಪ್ರಮಾಣದಲ್ಲಿ ರವೆ ಹಾಕ್ಕೊತೀರೋ ಅಷ್ಟು ಪ್ರಮಾಣದಲ್ಲಿ ಸೇರಿಸ್ಕೊಳ್ಳಿ. ನಾವಿಲ್ಲಿ ಒಂದು ಲೋಟದಷ್ಟು ರವೆನ ಸೇರಿಸ್ಕೊಂಡಿದ್ದೀವಿ. ಫಸ್ಟೇ ಹುರ್ಕೊಂಬಿಡ್ಬೇಕು ರವೆನ, ಡ್ರೈ ರೋಸ್ಟ್ ಮಾಡ್ಕೊಬೇಕು. ಸ್ವಲ್ಪ ಹೊತ್ತು ಒಂದು ಹತ್ತು ನಿಮಿಷ ಕಾಲ ಡ್ರೈ ರೋಸ್ಟ್ನ ಮಾಡ್ಕೊಂಬಿಡಿ. ಅದು ತಣ್ಣಗಾಗೋವರೆಗೂ ಈ ರೀತಿ ಒಗ್ಗರಣೆನ ಕೊಡಿ. ನೋಡಿ, ಇವಾಗ ಒಂದು ಕಡೆ ಬಿಸಿನೀರನ್ನು ಸಹ ಕಾಯ್ಸೋಕೆ ಇಕ್ಕೊಂಬಿಡಬೇಕು. ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆಗೋಗಿದೆ. ಈ ರೀತಿ ಬಟಾಣಿ ಎಲ್ಲ ಚೆನ್ನಾಗಿ ಬೇಯ್ಬಿಡಬೇಕು. ಆಲ್ಮೋಸ್ಟ್ ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಬಟಾಣಿ ಕಾಳು ಎಲ್ಲ ಜಾಸ್ತಿ ಏನು ಬೇಯಿಸ್ಕೊಳೋಕೆ ಅವಶ್ಯಕತೆ ಏನಿಲ್ಲ, ಚೆನ್ನಾಗಿ ಬೇಗ ಬೆಂದೋಗುತ್ತೆ ಇವೆಲ್ಲ. ಈರುಳ್ಳಿ ಎಲ್ಲ ಚೆನ್ನಾಗಿ ಬೇಯುತ್ತೆ. ಈಗ ನಾವು ಈ ರವೆನ ಹುರ್ಕೊಂಡಿದ್ವಲ್ಲ ಸ್ವಲ್ಪ, ಅದನ್ನು ಇದರಲ್ಲಿ ಇನ್ನೊಂದು ಸಲ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಬಿಡೋಣ. ಮೊದಲೇ ರೋಸ್ಟ್ ಮಾಡ್ಕೊಂಡಿದ್ವಿ, ಸ್ವಲ್ಪ ಹೊತ್ತು ಡ್ರೈ ರೋಸ್ಟು ಹುರ್ಕೊಂಡಿದ್ವಿ ರವೆನೆಲ್ಲ. ಈಗ ಒಗ್ಗರಣೆಯಲ್ಲೂ ಸಹ ಈ ರೀತಿ ಚೆನ್ನಾಗಿ ಹುರ್ಕೊಳೋದ್ರಿಂದ ತುಂಬ ಟೇಸ್ಟಿಯಾಗಿ ಬರ್ತದೆ ಉಪ್ಪಿಟ್ಟು, ಜಿಡ್ಡಾಗಲ್ಲ, ತುಂಬ ಟೇಸ್ಟಿಯಾಗಿ ಆಗುತ್ತೆ, ಉದುರುದ್ರಾಗಿ ಆಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ಹುರ್ಕೊಂಡಿದ್ದೀವಿ ಎಣ್ಣೆಯಲ್ಲಿ. ಒಂದು ಐದು ನಿಮಿಷ ಕಾಲ ಹುರ್ಕೊಳ್ಳಿ ಸಾಕು. ಈಗ ಬಿಸಿನೀರನ್ನ ಕಾಯ್ಕೊಳಕ್ಕೆ ಕಾಯ್ಸೋಕೆ ಇಕ್ಕಿದ್ವಿ. ನಿಮಗೆ ಎಷ್ಟು ಅಳತೆಗೆ ತಕ್ಕಂಗೆ ನೋಡಿಕೊಂಡು ಸ್ವಲ್ಪ ಉದುರುದ್ರಾಗಬೇಕಂದ್ರೆ ಎರಡೂವರೆ ಲೋಟದಷ್ಟು ಸೇರಿಸ್ಕೊಳ್ಳಿ ನೀರು. ನಿಮಗೆ ಸ್ವಲ್ಪ ಮೆತ್ತಗೆ ಬೇಕು ಅಂದರೆ ಉಪ್ಪಿಟ್ಟನ್ನ ಮೂರು ಲೋಟದಷ್ಟು ನೀರನ್ನ ಸೇರಿಸ್ಕೊಬೇಕು. ನೋಡಿ, ಒಂದು ಸ್ವಲ್ಪ ಕಟ್ ಮಾಡ್ಕೊಂಡಿರೋಂಥ ಕೊತ್ತಂಬರಿನೂ ಸಹ ಸ್ವಲ್ಪ ಸೇರಿಸ್ಕೊಂಬಿಡ್ಬೇಕು ಈಗಲೇ.
ಕೆಲವರು ಹಸಿ ಕೊತ್ತಂಬರಿನೂ ತಿನ್ನೋದಿಲ್ಲ. ಈ ರೀತಿ ಇವಾಗ ಉಪ್ಪಿಟ್ಟು ಎಲ್ಲ ಹಾಕಿದ್ಮೇಲೆ ನೀರೆಲ್ಲ ಸೇರಿಸ್ಮೇಲೆ ಸ್ವಲ್ಪ ಉದುರಿಸ್ಬಿಡಿ, ತುಂಬ ಟೇಸ್ಟಿಯಾಗೇ ಬರ್ತದೆ ಕೊತ್ತಂಬರಿನ. ಇವಾಗ ಒಂದು ಹತ್ತು ನಿಮಿಷ ಕಾಲ ದಮ್ ಮಾಡೋಕ್ಕಿಡೋಣ. ನೋಡಿ, ಆಲ್ಮೋಸ್ಟು ರೆಡಿಯಾಗಿದೆ. ಈ ರೀತಿ ನೋಡಿ, ರುಚಿಕರವಾದ ಬಟಾಣಿ ಉಪ್ಪಿಟ್ಟು ರೆಡಿಯಾಗಿದೆ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರೋ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಳ್ಳೊಳ್ಳೆ ರೆಸಿಪಿ ಬರ್ತದೆ. ನೋಡಿ, ರುಚಿಕರವಾದ ಬಟಾಣಿ ಉಪ್ಪಿಟ್ಟು ಸವಿಯಲು ಸಿದ್ಧವಾಗಿದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.